ಸೊ ಏನೇನಿದೆ ಇವತ್ತು ಅನ್ನೋದನ್ನ ಒಂದಿಷ್ಟು ಬ್ರೀಫ್ ಆಗಿ ಹೇಳ್ತೇನೆ, ಕೇಳ್ಕೊಳ್ಳಿ. ಸೊ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಸಣ್ಣ ಮಿಸ್ಟೇಕ್ಸ್ಗಳಿರುತ್ತಲ್ಲ, ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಕಾಸ್ಟ್ಲಿ ಆಗ್ತವೆ. ಸೊ ಇಂತಹ ಕಾಸ್ಟ್ಲಿಯೆಸ್ಟ್ ಮಿಸ್ಟೇಕ್ಸ್ ಅನ್ನ ಮಾಡೋದಕ್ಕಿಂತ ಅವುಗಳನ್ನು ತಿದ್ದುಕೊಂಡ್ರೆ ನಮ್ಮ ಸಕ್ಸಸ್ ಏನು ಅನ್ನೋದೇನಿದೆ ಅಲ್ವಾ, ಅದು ಮತ್ತಷ್ಟು ನಮಗೆ ಹತ್ರ ಆಗತ್ತೆ. ಸೊ ಕೆಲವೊಂದಿಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಬಂದಿರೋ ಹಾಗೆ ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳಿದಾವೆ, ಮತ್ತೆ ಮತ್ತೆ ನೀವು ಮಾಡ್ತೀರಾ. ಸೊ ಅದನ್ನ ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ನಾನು ಈ ತರಗತಿಯಲ್ಲಿ ನಮಗೆ ತಿಳಿಸ್ಕೊಡ್ತೇನೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 402 ಎಕ್ಸಾಮ್ ಅನ್ನ ಈ ಬಾರಿ KE ನಡೆಸ್ತಾ ಇದೆ. ಸೊ ಲಾಸ್ಟ್ ಟೈಮ್ ಎಲ್ರಿಗೂ ವಿದ್ಯಾರ್ಥಿಗಳಿಗೆ ಶಾಕ್ ಕೊಟ್ಟಿತ್ತು. ಕೆಲವೊಂದಿಷ್ಟು ಜನ ಪ್ರಿಪೇರ್ ಆಗಿದ್ರು, ನಾನು ಮುಂಚೆ ಹೇಳಿದ್ದೆ ಅವರಿಗೆ ಎಷ್ಟು ಪೇಜ್ನಲ್ಲಿ ಬರೀಬೇಕು ಅಂತೇಳಿ. But most of the people prepare ಆಗಿರಲಿಲ್ಲ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಪೇಪರ್ ಒಂದರಲ್ಲಿ ಕೇವಲ 6 ಪೇಜ್ಗಳನ್ನು ಎಸ್ಸೆ ಕೊಟ್ಟಿದ್ದು, ಮತ್ತೆ 1-2 ಪೇಜ್ಗಳಲ್ಲಿ ಟ್ರಾನ್ಸ್ಲೇಷನ್ ಅನ್ನು ಕೊಟ್ಟಿದ್ದು, ಬಹಳಷ್ಟು ಲಿಮಿಟೆಡ್ ಸ್ಪೇಸ್ ಇತ್ತು. ಸೊ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅದನ್ನು ಬರೆಯೋದಕ್ಕಾಗಿರ್ಲಿಲ್ಲ. ಸೊ ಕೆಲವೊಂದಿಷ್ಟು ಜನಕ್ಕೆ ಇದು ಇಂಥದ್ದು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ, ಬಹಳಷ್ಟು ಆಘಾತ ಕೂಡ ಆಗಿತ್ತು. ಇನ್ನೂ ಕೆಲವೊಂದಿಷ್ಟು ಜನ ಅನೇಕ ತಪ್ಪುಗಳನ್ನು ಮಾಡಿ ಕ್ವಾಲಿಫೈ ಆಗೋದ್ರಿಂದ ಎಕ್ಸಿಟ್ ಕೂಡ ಆಗಿದ್ದಾರೆ. ಅವು ಏನೇನಿದಾವೆ ಅನ್ನೋದನ್ನ ಈ ತರಗತಿನಲ್ಲಿ ನಾನು ತಿಳಿಸ್ಕೊಡ್ತೇನೆ. Okay, let's start. ಏನಿದೆ ಅನ್ನೋದನ್ನ ನೋಡೋಣ. ಫಸ್ಟ್ ಏನಿದೆ ಅನ್ನೋದನ್ನ ನೋಡೋಣ. ಮಾಡಬಹುದಾಗತಕ್ಕಂತಹ ಸಾಮಾನ್ಯ ತಪ್ಪುಗಳು ಏನೇನಿದಾವೆ, ಎಲ್ಲರೂ ಮಾಡಿರ್ತಕ್ಕಂಥ ಮಿಸ್ಟೇಕ್ಸ್ಗಳನ್ನ ನಾವು ಮಾಡಿದ್ವಿ ಅಂತಂದ್ರೆ ನಾವು ರೇಸ್ ಇಂದ ಎಕ್ಸಿಟ್ ಆಗ್ತೀವಿ. ಸೊ ಅದಕ್ಕೋಸ್ಕರ ಏನ್ ಮಾಡಬೇಕು ಅಂತಂದ್ರೆ, ಏನೇನ್ ತಪ್ಪುಗಳಾಗಬಹುದು ಅನ್ನೋದನ್ನ ತಿದ್ದುಕೊಂಡು ನಾವು ಎಕ್ಸಾಮ್ ಬರೆದ್ರೆ ಸಕ್ಸಸ್ ಅನ್ನೋದು ಬಹಳಷ್ಟು ಹತ್ತಿರದಲ್ಲಿ ನಮಗೆ ಸಿಗತ್ತೆ. ಸೊ ಅಂತ ತಪ್ಪುಗಳು ಏನೇನಿದಾವೆ ಅನ್ನೋದನ್ನ ಒಂದೊಂದಾಗಿ ನಾವು ನೋಡ್ಕೊಳ್ಳೋಣ. ಫಸ್ಟ್ ಒನ್, ಇದು ಏನಿದೆ ಅಲ್ವಾ, ಈ ಕಾನ್ಸೆಪ್ಟ್ ಅನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಕ್ಕಂಥದ್ದು. ನನಗೆ ಗೊತ್ತಿದೆ ಬಿಡಪ್ಪ, ತುಂಬಾ ಸುಲಭವಾಗಿದೆ ಬಿಡಪ್ಪ ಅಂತಕ್ಕಂಥದ್ದು ಒಂದೇನು ಮನೋಭಾವನೆ ಇದೆ ಅಲ್ವಾ, ಇದೇ ನಮ್ಮನ್ನ 90% ಎಕ್ಸಾಮ್ ನಲ್ಲಿ ಕಿಕ್ ಔಟ್ ಮಾಡುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಅನುಭವಿಸಿದ ಮೇಲೆ ಅರ್ಥ ಆಗುತ್ತೆ. ನಾನು ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರುತ್ತೆ, ಗೊತ್ತಿರಲ್ಲ ಅಂತಲ್ಲ, ಬಟ್ ಪ್ರಬಂಧಲ್ಲೇ ಅವನು ಏನ್ ಕೇಳಿದಾನ ಅನ್ನೋದನ್ನ ಗಮನದಲ್ಲಿ ಒಂದಿಷ್ಟು ಗಮನ ಕೊಟ್ಟು ನೋಡದೆ ಏನ್ ಮಾಡ್ಬಿಡ್ತೀವಿ, ಏ ಬಿಡ ಚೆನ್ನಾಗಿದೆ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಅದು ಏನಾಗುತ್ತೆ, ಮಿಸ್ಟೇಕ್ ಆಗ್ಬಿಡುತ್ತೆ. ಸೊ ವಿಷಯವನ್ನ ತಪ್ಪಾಗಿ ಅರ್ಥೈಸ್ಕೊಳ್ಳೋದೇನಿದೆ ಅಲ್ವಾ, this is the first and foremost mistake in the examination. So ಅದಕ್ಕೆ ಏನ್ ಮಾಡಬೇಕು, ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೇನೆ, ನೋಡ್ಕೋಬೋದಲ್ಲಿ. ಇಸ್ರೋ ಮತ್ತು ಭಾರತದ ಬೆಳವಣಿಗೆಗೆ ಅದರ ಕೊಡುಗೆಗಳು, ಇದು ಡಿಫ್ರೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಇದಕ್ಕೆ ಇಸ್ರೋ ಮತ್ತು ಭಾರತದ ಬೆಳವಣಿಗೆಗೆ ಇದರಲ್ಲಿ ಏನ್ ಬರಬೇಕು ಅಂತಂದ್ರೆ, ಭಾರತದ ಡೆವಲಪ್ಮೆಂಟ್ಗೆ ಅಂದ್ರೆ ಶಿಕ್ಷಣ ಆಯಿತು, ಆರ್ಥಿಕತೆ ಆಯಿತು, ವಾತಾವರಣ ಆಯಿತು, ಆಮೇಲೆ ಸುಸ್ಥಿರ ಅಭಿವೃದ್ಧಿ ಆಯಿತು, ಕೃಷಿಗಾಯ್ತು, ಇಸ್ರೋ ಹೆಂಗ್ ಕೊಡುಗೆ ಕೊಟ್ಟಿದೆ ಅನ್ನೋದು ಈ ಎಸ್ನಲ್ಲಿ ಬರೀಬೇಕು ನಾವು. ಸೆಕೆಂಡು, ಇಸ್ರೋದ ಕಾರ್ಯಾಚರಣೆಗಳು. ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರೆ, ಇಸ್ರೋ ಮತ್ತು ಭಾರತ ಬೆಳವಣಿಗೆ ಅದರ ಕೊಡುಗೆ ಅಂತಂದಾಗ ಬರೀ ಇಸ್ರೋದ ಕಾರ್ಯಾಚರಣೆ ಮೇಲೆ ಫೋಕಸ್ ಮಾಡ್ತೀವಿ. ಅಂದ್ರೆ ಯಾವ್ಯಾವ ಸ್ಕೀಮ್ಸ್ ಗಳನ್ನ ತಂತು ಇಸ್ರೋ, ಫಸ್ಟ್ ಯಾವ ರಾಕೆಟ್ ಅನ್ನು ಹಾರಿಸ್ತು, ಇತಿಹಾಸವನ್ನ ಕುರಿತು ನಾವು ಬರಿತೀವಿ. ಸೊ ಬರಿಬೇಕು, ಬರಿಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಲಿಮಿಟೆಡ್ ಆಗಿ ಇದ್ರ ಮೇಲೆ ಫೋಕಸ್ ಮಾಡಿರ್ಬೇಕು. ಮೋಸ್ಟ್ ನಮ್ದು ಇದ್ರ ಮೇಲೆ ಇರಬೇಕು ಅಂತಂದ್ರೆ ಭಾರತದ ಅಭಿವೃದ್ಧಿಯಲ್ಲಿ ಅದ್ರ ಕೊರಗೆ ಏನಿರಬೇಕು ಅನ್ನೋದು ಇರಬೇಕು. ಸೊ ಟಾಪಿಕ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ಇದೆ.
ಎಷ್ಟು ನೀವು ಚೆನ್ನಾಗಿ ಟಾಪಿಕ್ ಅನ್ನು ಅರ್ಥ ಮಾಡ್ಕೋತೀರೋ ಅಷ್ಟು ನಿಮ್ಮ ಎಸ್ಸೆ ಪರ್ಫೆಕ್ಟ್ ಆಗಿ ಆಗತ್ತೆ. ಸೊ ಸೆಕೆಂಡ್ ಒನ್ ಅಂತ ಬಂದಾಗ, ಸೆಕೆಂಡ್ ಎಕ್ಸಾಂಪಲ್ ನಾವು ನೋಡಿದಾಗ, ಎರಡನೇ ಎಕ್ಸಾಂಪಲ್ ಅಂತ ನೋಡ್ಕೊಳ್ಳೋಣ. ಸ್ಥಳೀಯ ಸಂಸ್ಕೃತಿಗಳ ಮೇಲೆ ಜಾಗತೀಕರಣದ ಪ್ರಭಾವ ಕುರಿತು ಬರೀರಿ ಅಂತ ಕೊಡ್ತಾರೆ. ಸೊ ಟಾಪಿಕ್ ಏನಿದೆ ಇಲ್ಲಿ? ಜಾಗತೀಕರಣದ ಪ್ರಭಾವ. ನಾವು ರೋಚಿಗೆ ಅದೇನ್ ಮಾಡ್ಬಿಡ್ತೀವಿ ಅಂತಂದ್ರೆ, ಜಾಗತೀಕರಣ ಅಂತ ಬಂದ್ಬಿಟ್ಟಾಗ ಆರ್ಥಿಕತೆ ಮೇಲೆ ಏನೇನ್ ಪ್ರಭಾವ ಆಗುತ್ತೆ, ಜಾಗತೀಕರಣದಿಂದಾಗಿ ಕೈಗಾರಿಕೆ ಮೇಲೆ ಏನೇನ್ ಪರಿಣಾಮ ಆಗುತ್ತೆ, ಜಾಗತೀಕರಣದಿಂದಾಗಿ ಉದ್ಯೋಗದ ಮೇಲೆ ಏನೇನ್ ಪರಿಣಾಮ ಆಗುತ್ತೆ ಅಂತ ಬರಿತಾ ಹೋಗ್ತೀವಿ. ಬಟ್ ಅವ್ನು ಕೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ ಸಾಂಸ್ಕೃತಿಕ ಪರಿಣಾಮದ ಬಗ್ಗೆ ಪರ್ಟಿಕ್ಯುಲರ್ ಅವ್ನು ಕೇಳಿದಲ್ಲಿ ಸ್ಥಳೀಯ ಸಂಸ್ಕೃತಿಗಳ ಮೇಲೆ, ಅಂದ್ರೆ ವಿಲೇಜ್ ನಲ್ಲಿ ಇರ್ತಕ್ಕಂಥ ಸಂಸ್ಕೃತಿ ಮೇಲೆ ಏನೇನ್ ಪರಿಣಾಮ ಆಗುತ್ತೆ, ಅವರ ಆಚರಣೆಗಳ ಮೇಲೆ ಏನ್ ಪರಿಣಾಮ ಆಗುತ್ತೆ, ಅವರ ಉಡ್ತಕ್ಕಂಥ ಬಟ್ಟೆ ಮೇಲೆ ಏನೇನ್ ಪರಿಣಾಮ ಆಗುತ್ತೆ ಅನ್ನೋದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಅನ್ನ ಮಾಡಬೇಕು. ಮೋಸ್ಟ್ ಆಫ್ the students ಏನ್ ಮಾಡ್ತಾರೆ ಅಂದ್ರೆ ಈ ಕಾನ್ಸೆಪ್ಟ್ ಆರ್ಥಿಕ ಪ್ರಯೋಜನದ ಸುತ್ತ ಏನ್ ಮಾಡ್ತಾರೆ, ಗಿರಿಕೆಯನ್ನ ಹೊಡಿತಾರೆ. ಸೊ ಅವ್ನು ಕೊಟ್ಟಿರ್ತಕ್ಕಂಥ ಕೀವರ್ಡ್ಸ್ ಗಳನ್ನ ತಾವು ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ಆನ್ಸರ್ ಅನ್ನ ಮಾಡಬೇಕು. ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ. ನೆಕ್ಸ್ಟ್ ನೋಡಿದಾಗ ಕ್ಲಾರಿಟಿ ಇರೋದಿಲ್ಲ ಬರೆಯುವಾಗ. ಏನ್ ಮಾಡ್ಬಿಡ್ತೀವಿ ಅಂತಂದ್ರೆ ಸುಮ್ಮನೆ ಒಂದು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ, ಅದರಲ್ಲಿ ಸ್ಪಷ್ಟತೆ ಇರೋದಿಲ್ಲ. ಕ್ಲಾರಿಟಿ ಬಹಳಷ್ಟು ಇಂಪಾರ್ಟೆಂಟ್. ಸ್ಪೆಷಲಿ ಇಂಟ್ರೊಡಕ್ಷನ್ ಅಲ್ಲಿ ನೀವು ಕ್ಲಾರಿಟಿ ಕೊಡ್ಲಿಲ್ಲ ಅಂತಂದ್ರೆ, ಯಾವ್ದ್ರ ಬಗ್ಗೆ ಬರಿತಾ ಇದೀನಿ ಅಂತಂದ್ರೆ ಅದು ನಿಮ್ಗೆ ಕ್ಲಾರಿಟಿ ಇರಲಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಎಸ್ಸೆ ಬಿಗಿನಿಂಗ್ ಅಲ್ಲೇ ಫೇಲ್ ಆಗ್ಬಿಡುತ್ತೆ. ಸೊ ಆ ಒಂದು ದೃಷ್ಟಿಕೋನದಿಂದ ನೀವು ಬರೀತಕ್ಕಂಥದ್ದು ವೇಗ ಆಗಿರ್ಬಾರ್ದು, ವೇಗ ಅಂತಂದ್ರೆ ಅಸ್ಪಷ್ಟವಾಗಿರ್ಬಾರ್ದು. ಅಸ್ಪಷ್ಟವಾಗಿತ್ತು ಅಂತಂದ್ರೆ ಅದೇನಾಗುತ್ತೆ, ಎಸ್ಸೆ ಅದಕ್ಕೆ ಮಾರ್ಕ್ಸ್ ಬರೋದಿಲ್ಲ. ಕ್ಲಾರಿಟಿ ಬಹಳಷ್ಟು ಇಂಪಾರ್ಟೆಂಟ್ ನಮಗೆ. ಅದು ಹೇಗಿರಬೇಕು ಅಂತಂದ್ರೆ, ಈಗ ಒಂದು ಪಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟ್ ಸುತ್ತನೇ ಎಲ್ಲಾನು ಗಿರಿಕೆ ಹೊಡಿತಾ ಇರಬೇಕು. ಮೇನ್ ಕಾನ್ಸೆಪ್ಟ್ ಸುತ್ತನೇ ಇರಬೇಕು. ಮಿಕ್ಕಿದ್ ನೀವೇನ್ ಜಾಯಿಂಟ್ ಮಾಡ್ತೀರಲ್ಲ ಅದು ಸಪೋರ್ಟಿವ್ ಆಗಿರ್ಬೇಕು. ಮೇನ್ ಕಾನ್ಸೆಪ್ಟ್ಗೆ ಸಪೋರ್ಟಿವ್ ಆಗಿರೋ ತರ ನೀವು ಪಾಯಿಂಟ್ಸ್ ಅನ್ನ ಬಿಲ್ಡ್ ಅಪ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಹೊರಗಡೆ ಹೋಗಿ ಈ ಸ್ಕೋಪ್ ಇಂದ, ನಾವು ಅದಕ್ಕೆ ಏನ್ ಕರಿತೀವಿ ಅಂತಂದ್ರೆ ಇಂಗ್ಲಿಷ್ನಲ್ಲಿ scope of the essay, scope of the essay. ಈ ಎಸ್ಸೆ ಸ್ಕೋಪ್ ಅನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಹೋಗ್ಬಾರ್ದು. ಹೊರಗಡೆ ಹೋದ್ವಿ ಅಂತ ಏನಂದ್ರೆ ಅನಾಹುತ ಆಗತ್ತೆ, ರೈಟ್? ಇನ್ನ ವ್ಯಾಕರಣ ದೋಷಗಳು, ವಿಶೇಷವಾಗಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗಳು ಈ ಕನ್ನಡದಲ್ಲಿ ಪ್ರಬಂಧವನ್ನು ಬರೀಬೇಕಾದ್ರೆ ಆ್ಯಂಡ್ ಅಂತ ಬರೆಯೋದು, ಈ ರೀತಿಯಾಗಿ ಬರೆಯೋದು, ಆರ್ ಅಂತ ಬರೆಯೋದು, ಈ ಇಂಗ್ಲಿಷ್ ಪದಗಳನ್ನೇ ಯೂಸ್ ಮಾಡ್ತಕ್ಕಂಥದ್ದು ಒಂದಿಷ್ಟಿದೆ. ಆಮೇಲೆ ವ್ಯಾಕರಣ ದೋಷಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ 20 ಕಿಲೋಮೀಟರ್ಗೆ ನಮ್ಮದು ಒಂದು ಭಾಷಾ ವೈವಿಧ್ಯತೆ ಚೇಂಜ್ ಆಗುತ್ತೆ. ಅಂದ್ರೆ ಪ್ರತಿ 20 ಕಿಲೋಮೀಟರ್ಗೆ ನಾವು ಜರ್ನಿನ ಮಾಡಿದಾಗ ಅಲ್ಲಿರ್ತಕ್ಕಂಥ ಒಂದು ಭಾಷೆ ಸ್ವಲ್ಪ ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತೆ. ಸೊ ಇದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಇದನ್ನ ಎಕ್ಸಾಮ್ನಲ್ಲಿ ತೆಗೆದುಕೊಂಡು ಹೋಗ್ಬಾರ್ದು. ನಾವೇನ್ ಮಾಡ್ಬೇಕು ಅಂತಂದ್ರೆ ಪುಸ್ತಕೀಯ ಭಾಷೆ ಏನಿರುತ್ತಲ್ಲ, ಆ ಪುಸ್ತಕೀಯ ಭಾಷೆಯನ್ನ ಬಳಸಬೇಕು. ಪುಸ್ತಕೀಯ ಭಾಷೆಯನ್ನ ಬಳಸಿ ನಾವು ಬರಿಬೇಕಾಗತ್ತೆ. ನಮ್ಮ ಹುಡುಗರು ಏನಂತಾರೆ ಅಂತಂದ್ರೆ, ಸರ್ ನಾವು ಎಸ್ಸೆ ಬರೀದೆ ಭಾಳ ದೊಡ್ಡದೈತ್ರಿ, ಇನ್ನು ಅದರಲ್ಲಿ ಇಂಥವನ್ನೆಲ್ಲ ನೆನ್ಪಿಟ್ಕೊಳಕ್ ಆಗ್ತದೇನ್ರಿ, ಗಮನ ಕೊಡಕ್ ಆಗತ್ತೇನೋ ಅಂತ ಕೇಳ್ತಾರೆ ಅವ್ರು. ಬಟ್ ನನ್ ಕನ್ಸರ್ ಇಷ್ಟೇನೆ, ನೀವು ತಗೊಳ್ತಕ್ಕಂಥ ಮಾರ್ಕ್ಸ್ ಏನಿದೆ ಅಲ್ವಾ, ಮಾರ್ಕ್ಸು ನಿಮ್ಮ ಸೆಲೆಕ್ಷನ್ ಮೇಲೆ ಅಂತಿಮವಾಗಿರ್ತಕ್ಕಂತಹ ಡಿಸಿಷನ್ ಫ್ಯಾಕ್ಟರ್ ಆಗುತ್ತೆ. ಅಂದ್ರೆ ನೀವು ಸೆಲೆಕ್ಟ್ ಆಗಬೇಕೋ ಬೇಡೋ ಅನ್ನೋದನ್ನ ಡಿಸೈಡ್ ಮಾಡ್ತಕ್ಕಂಥದ್ದೇ ಮಾರ್ಕ್ಸು. ಸೊ ಒಂದು ಮಾರ್ಕ್ಸ್ ಕಡಿಮೆ ಆಯಿತು, ಒಂದು ಮಾರ್ಕ್ಸ್ ಹೆಚ್ಚಾಯಿತು ಅಂತ ನಾವು ಅಲ್ಲಿ ಹೇಳೋಕ್ಕಾಗಲ್ಲ. ಬಟ್ ಈ ಒಂದು ಮಾರ್ಕ್ಸು ನಿಮ್ಮ ಸೆಲೆಕ್ಷನ್ ಮೇಲೆ ಪ್ಲಸ್ ಆರ್ ಮೈನಸ್ ಮಾಡ್ತಕ್ಕಂಥ ಕೆಪಾಸಿಟಿ ಇರುತ್ತೆ. ವ್ಯಾಕರಣ ದೋಷ ಮತ್ತು ವಾಕ್ಯ ದೋಷಗಳಿರ್ತಾವಲ್ಲ, ಇದನ್ನ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಎಕ್ಸಾಮ್ನ ನಿಮಗೆ 20 ಮಾರ್ಕ್ಸ್ಗಳಿಗೆ ಕೊಡಬೇಕಾದ್ರೆ ಅವನೇನ್ ಮಾಡ್ತಾನೆ ಅಂತಂದ್ರೆ, ಎಕ್ಸಾಮ್ನ ಏನ್ ಮಾಡ್ತಾರೆ ಅಂತಂದ್ರೆ, ಅಲ್ಲಿ ವ್ಯಾಕರಣ ದೋಷ ವಾಕ್ಯ ದೋಷ ಕಂಡು ಬಂತು ಅಂದ್ರೆ ಅರ್ಧ ಮಾರ್ಕ್ಸ್ ಕಟ್ ಮಾಡ್ತಾರೆ. ಸೊ ಈ ಅರ್ಧ ಮಾರ್ಕ್ಸ್ನಲ್ಲೇ ನಾವು ಸೆಲೆಕ್ಷನ್ ಆಗ್ತಿರ್ತೀವಿ, ಅರ್ಧ ಮಾರ್ಕ್ಸ್ನಲ್ಲೇ ನಾವು ಏನಾಗ್ತೀವಿ, ಫೇಲ್ ಆಗ್ತಾ ಇರ್ತೀವಿ. ಸೊ ವ್ಯಾಕರಣ ದೋಷದ ಬಗ್ಗೆ ಮತ್ತು ವಾಕ್ಯ ದೋಷದ ಬಗ್ಗೆ ಸ್ವಲ್ಪ ಗಮನವನ್ನ ಇಡಿ. ಇನ್ನ ಸಾರಿ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಏನಿರುತ್ತೆ ಅಂತಂದ್ರೆ, ಏನ್ ಬರಿತಾ ಇದೀವಿ ಅನ್ನೋದು ಗೊತ್ತಿರೋದಿಲ್ಲ, ಸುಮ್ಮನೆ ರೊಚ್ಚಿಗೆದ್ದು ಬರಿತಾ ಇರ್ತಾರೆ. ಸೊ ಅಂತಹ ಏನು ಮೈಂಡ್ ಸೆಟ್ ಅನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳಕ್ ಹೋಗ್ಬೇಡಿ. ಇದು ಯಾಕಾಗತ್ತೆ ಅಂತಂದ್ರೆ, ಬಹಳಷ್ಟು ಒತ್ತಡದಲ್ಲಿದ್ದಾಗ, ಬಹಳಷ್ಟು ಏನು ನಾವು ಪ್ರಿಪೇರ್ ಆಗಕ್ಕೆ ಟೈಮ್ ಸಿಗದಿರುವಾಗ ಇಂತಹ ಸಂದರ್ಭ ಆಗತಕ್ಕಂಥದ್ದು ಜಾಸ್ತಿ ಇದೆ. ಸೊ ಕನ್ಫ್ಯೂಸ್ ಯಾವುದೇ ಕಾರಣಕ್ಕೂ ಮಾಡ್ಕೊಳಕ್ ಹೋಗಬೇಡಿ. ಏನ್ ಬರಿತಾ ಇದ್ದೀನಿ, ಕಾನ್ಸೆಪ್ಟ್ ಏನಿದೆ ಅನ್ನೋದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಇನ್ನ ಟೈಮ್ ಮ್ಯಾನೇಜ್ಮೆಂಟ್, ನಾನು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಹೇಳಿದ್ದೇನೆ, 90% ಸಕ್ಸಸ್ ಆಗೋದು, ಫೇಲ್ಯೂರ್ ಆಗೋದು ಟೈಮ್ ಮ್ಯಾನೇಜ್ಮೆಂಟ್ ಇಂದ. ಸಕ್ಸಸ್ ಆಗುತ್ತಿಲ್ಲ ನನಗೆ ಗೊತ್ತಿಲ್ಲ, ಬಟ್ ಫೇಲ್ಯೂರ್ ಮಾತ್ರ 90% ಆಗೋದು ಟೈಮ್ ಮ್ಯಾನೇಜ್ಮೆಂಟ್ ಇಂದ. ಟೀನಲ್ಲಿ ಕೊಟ್ಟಿರ್ತಕ್ಕಂಥ 90 ನಿಮಿಷದಲ್ಲಿ ಎವ್ರಿ ಸೆಕೆಂಡ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಕೆಲವೊಂದರಲ್ಲಿ ನೀವು ನೋಡಿರಬಹುದು, last KE question paper ಸರಿ ಹೊರಗಡೆ ಬಿಟ್ಟಿಲ್ಲ ಅವನು, ನೋಡೋಕೆ ನಿಮಗೆ ಆಗಿರ್ಲಿಕ್ಕಿಲ್ಲ. ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಬ್ಯಾಕ್ ಸೈಡ್ ನಲ್ಲಿ ಇಂಗ್ಲಿಷ್ ಕೊಟ್ರೆ ಅದನ್ನ ಹಿಂದಿನ ಸೈಡ್ ನಲ್ಲಿ ಟ್ರಾನ್ಸ್ಲೇಷನ್ ಮಾಡಬೇಕು. ಅಂದ್ರೆ ಪ್ರತಿ ಸಲ ನೀವು ನೋಡಿ ಟ್ರಾನ್ಸ್ಲೇಷನ್ ಮಾಡಬೇಕಾಗತ್ತೆ. ಸೊ ಪ್ರತಿಯೊಂದಕ್ಕೂ ಕೂಡ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಟೈಮ್ ಅಲಾಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಸೊ ಅಂತ ಟೈಮ್ನಲ್ಲಿ ನಿಮಗೆ ಟೈಮ್ ಬಹಳಷ್ಟು ಬೇಕಾಗುತ್ತೆ. ಎಕ್ಸಾಕ್ಟ್ಲಿ 40 to 45 minutes ಎಸ್ಸೆಗೆ ಹಾಕೋಬೇಕು. ಆಮೇಲೆ 15ರಿಂದ 16 ನಿಮಿಷ ಟ್ರಾನ್ಸ್ಲೇಷನ್ಗೆ ಹಾಕೋಬೇಕು. ಎಷ್ಟು ಸಾಧ್ಯವೋ ಅಷ್ಟು ನೀವು ಸ್ಟಿಕ್ ಆನ್ ಆಗಿರಿ. ಟೈಮನ್ನು ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಯಾವುದೇ ಕಾರಣಕ್ಕೂ ಟೈಮನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಕಳಪೆಯಾಗಿ ಬರೆಯೋದು ಮತ್ತು ವಿಸ್ತರಿಸುವುದು. ಸುಮ್ಮನೆ ಒಂದು ಪಾಯಿಂಟ್ ಬರೀತೀರಾ ಅಂತ ಅನ್ಕೊಳ್ಳಿ, ಯಾವುದೋ ಒಂದು ಪಾಯಿಂಟ್ ಅನ್ನ ಬರೀತೀರಾ, ಅದು ಟಾಪಿಕ್ಗೆ ರಿಲೇಟೆಡ್ ಇರೋದಿಲ್ಲ. ಈಗ ಉದಾಹರಣೆಗೆ ಅವಾಗಲೇ ಹೇಳಿದ್ನಲ್ವಾ, ಯಾವುದು ಈ LPG ಅಂತ ಒಂದು ಕಾನ್ಸೆಪ್ಟ್ ಬಂದಿರುತ್ತೆ, ಅದರಲ್ಲಿ ಆರ್ಥಿಕತೆ ಅಂತ ಬರೆದ್ಬಿಟ್ಟು ಅಲ್ಲಿ ಸುಮ್ಮನೆ ಅದ್ರ ಮುಂದೆ ಇರ್ತಕ್ಕಂಥದ್ದು ಅಂಶವನ್ನ ಆರ್ಥಿಕತೆ ರಿಲೇಟೆಡ್ ಬರೀದೆ ಬೇರೆ ಯಾವುದೋ ಒಂದು ಪಾಯಿಂಟ್ ಅನ್ನ ಬರ್ಕೊಂಡ್ಬಿಟ್ವಿ ಅಂತಂದ್ರೆ ಅಲ್ಲಿ ಉಪಯೋಗ ಇಲ್ದಿರೋಂಗಾಗುತ್ತೆ. ಆರ್ಥಿಕತೆ ಬಗ್ಗೆ ಬರಿಬೇಕಾದ್ರೆ ಅದರಲ್ಲಿ ಹಿಂಗೆ ಎಫೆಕ್ಟ್ ಮಾಡುತ್ತೆ ನಮ್ಮ ಎಕನಾಮಿಯ ಮೇಲೆ ಅನ್ನೋದನ್ನ ಬರಿಬೇಕು ಹೊರತು ಬೇರೆ ಯಾವುದೇ ಕಾರಣಕ್ಕೂ ಟಾಪಿಕ್ ಅನ್ನ ಚೇಂಜ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ರೈಟ್? ಸೊ ಈ ಪಾಯಿಂಟ್ ಅನ್ನು ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಕೆಲವೊಂದಿಷ್ಟು ಟ್ಯಾಗ್ಗಳನ್ನು ಕೊಟ್ಟಿದ್ದೀನಿ, ಇಲ್ಲಿ ಲೈನ್ಸ್ಗಳನ್ನು ಕೊಟ್ಟಿದ್ದೀನಿ. ಇವುಗಳು ನಿಮಗೆ ಒಳಗಡೆ ಹೋಗ್ಬೇಕು. ಲೈನ್ಸ್ಗಳಿದಾವಲ್ಲ, ಎಕ್ಸಾಮ್ ಫೇಲ್ ಆದ್ಮೇಲೆ ಎಲ್ಲ ಮುಗಿದ ಮೇಲೆ ಹೊರಗಡೆ ಬಂದಾಗ ನೆನಪಾಗ್ತವೆ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಹಂಗೆ ಮಾಡಕ್ ಹೋಗ್ಬೇಡಿ, ಇವುಗಳನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ.
ಇನ್ನ ಪ್ರಾಕ್ಟೀಸ್ ಮಾಡದೆ ಬರೆಯೋದು, ಇದು ಕೂಡ ದೊಡ್ಡ ತಪ್ಪು. ಪ್ರಾಕ್ಟೀಸ್ ಮಾಡದೆ ನೀವು ಬರೆದ್ರಿ ಅಂತಂದ್ರೆ ಅದು ಉಪಯೋಗ ಇಲ್ಲದ ಕೆಲಸ. ಇದು ಹೆಂಗಂತಂದ್ರೆ ಹಿಮಾಲಯ ಹತ್ತೆ ಹತ್ತೀರಿ ಅಂತೇಳಿ ಕಾನ್ಫಿಡೆನ್ಸ್ ನಿಮ್ಮ ಹತ್ರ ಎಷ್ಟೋ ಇರ್ಬೋದು, ಬಟ್ ಏರುವಾಗ ಜಸ್ಟ್ ಒಂದು ಎಷ್ಟು ಒಂದು 400 ಮೀಟರ್ಸ್ 500 ಮೀಟರ್ಸ್ ಹೋದಾಗ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಪ್ರಾಬ್ಲಮ್ಸ್ ಇದೆ ಅಂತೇಳಿ. ಸೊ 8848 ಮೀಟರ್ಸ್ಗಳನ್ನ ಏರುವಷ್ಟರಲ್ಲಿ ಜೀವನ ಹೋಗಿರುತ್ತೆ. ಕಾನ್ಫಿಡೆನ್ಸ್ ಇರಲಿ, ಬೇಡ ಅಂತ ಹೇಳಲ್ಲ, ಬಟ್ ಪ್ರಾಕ್ಟಿಕಲ್ ನಾಲೆಜ್ ನಿಮ್ಮ ಹತ್ರ ಇರಲಿ. ಪ್ರಾಕ್ಟೀಸ್ ಮಾಡದೆ ಯಾವುದೇ ಕಾರಣಕ್ಕೂ ಬರೆಯೋದಕ್ಕಾಗೋದಿಲ್ಲ. ಡೈಲಿ ಒಂದಾದ್ರೂ ನೀವು ಪ್ರಾಕ್ಟೀಸ್ ಮಾಡಿರಲೇಬೇಕು, ಸ್ಪೆಷಲಿ ಲಾಸ್ಟ್ ಮಂತ್ ಎಕ್ಸಾಮ್ ಏನಿರುತ್ತಲ್ವ ಆ ತಿಂಗಳಿನಲ್ಲಿ. ಇನ್ನ ಎಷ್ಟು ಪದಗಳನ್ನ ಬರೆಯದೆ, ಎಷ್ಟು ಪದಗಳ ಮಿತಿಯನ್ನು ಇಟ್ಕೋಬೇಕು ಅಂತ ಅವ್ನು ಕೊಟ್ಟಿರ್ತಾನೋ ಆ ಸೂಚನೆಗಳನ್ನ ತಾವೆಲ್ಲರೂ ಕೂಡ ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ಬರಿಬೇಕು. 600 ಅಂತಂದ್ರೆ 600 ಪದಗಳ ಒಳಗೇನೆ ಬರಿಬೇಕು, ರೈಟ್? ಸೊ ಈ ಪಾಯಿಂಟ್ ನಮಗೆ ಬಹಳಷ್ಟು ಇಂಪಾರ್ಟೆಂಟು. ಮತ್ತೆ ಪ್ರೀಸೈಸ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಇರ್ತವೆ. 1/3 ಮಾತ್ರ ಬರೀರಿ ಅಂತ ಕೊಟ್ಟಿರ್ತಾರೆ. 1/3 ಅಂತಂದ್ರೆ ಎಕ್ಸಾಕ್ಟ್ಲಿ ವರ್ಡ್ಸ್ಗಳು ಎಷ್ಟಿರ್ತವೆ ಅಷ್ಟೇ ನಾವು ಗಮನದಲ್ಲಿ ಇಟ್ಕೊಂಡು ಬರಿಬೇಕಾಗತ್ತೆ. ಈ ಪಾಯಿಂಟ್ ಕೂಡ ನಾವು ನೋಡ್ಕೋಬೇಕು. ಇನ್ನ ಅವಸರ ಮಾಡೋದು, ಇದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಹೊಡೆತ ಕೊಡ್ತಕ್ಕಂಥ ಒಂದು ಪಾಯಿಂಟ್ ಅಂತ ಕೂಡ ಹೇಳ್ಬೋದು. ಹೌದು, ಪ್ರಾಕ್ಟಿಕಲಿ ಅವಸರ ಆಗೇ ಆಗುತ್ತೆ ಎಕ್ಸಾಮ್ನಲ್ಲಿ, ಇದು ಸಹಜ. ಆದರೆ ಈ ಅವಸರ ಅನ್ನೋದು ಏನ್ ಮಾಡುತ್ತೆ ಅಂತಂದ್ರೆ ಬರಿಬೇಕಾಗಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ಮಿಸ್ ಮಾಡಿ ಹಂಗೆ ಮಾಡ್ಕೊಳ್ಳುತ್ತೆ. ಸೊ ಯಾವುದೇ ಕಾರಣಕ್ಕೂ ಅವಸರವನ್ನ ಮಾಡ್ಕೊಳಕ್ ಹೋಗಬೇಡಿ. ನಿಮ್ಮ ಫೋಕಸ್ ಏನಿರಬೇಕು ಅಂತಂದ್ರೆ ನಾವು ಎಷ್ಟು ಪಾಯಿಂಟ್ಸ್ಗಳನ್ನ ಬರಿತೀನಿ ಅಷ್ಟು ಪಾಯಿಂಟ್ಸ್ಗಳನ್ನ ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನೋದ್ರ ಸುತ್ತ ಇರಬೇಕು ಹೊರತು ಬೇರೆ ಯಾವ್ದ್ರ ಸುತ್ತನೂ ಕೂಡ ಇರ್ಲಿಕ್ಕೆ ಹೋಗ್ಬಾರ್ದು. ಇನ್ನ ನಕಾರಾತ್ಮಕ ಮನೋಭಾವ, ಪ್ರತಿ ಸಲ ಎಕ್ಸಾಮ್ ಹಿಂಗೆ ಆಗತ್ತೆ, ಕ್ವಶನ್ ಪೇಪರ್ ಔಟ್ ಆಗತ್ತೆ, ಇವೆಲ್ಲ ಹಂಗೆ ಇರ್ತಕ್ಕಂಥದ್ದು, ಇದು ಆಲ್ರೆಡಿ ನಾನು ನೋಡ್ಬಿಟ್ಟಿದ್ದೀನಿ, ನನ್ನ ಹಣೆ ಬರದಲ್ಲಿ ಆಗಲ್ಲ, ಇವೇನು ಇರ್ತಾವಲ್ಲ, ಇಂಥ ಥಾಟ್ಸ್ಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಎಕ್ಸಾಮ್ಗೆ ಹೋಗ್ಲಿಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಓವರ್ ಆಲ್ ಏನು ಮೆಂಟಾಲಿಟಿ ಇರುತ್ತಲ್ಲ ಅದು ಡಿಗ್ರೇಡ್ ಆಗ್ಬಿಡುತ್ತೆ. ಅಂದ್ರೆ ಆಗಲ್ಲಪ್ಪ ನನ್ನ ಹತ್ರ ಅನ್ನೋದು ಒಂದು ಪಾಯಿಂಟ್ ಬಂದ್ಬಿಡ್ತು ಅಂತಂದ್ರೆ ಮನುಷ್ಯ ತನ್ನ ಆತ್ಮವಿಶ್ವಾಸನ ಕಳ್ಕೊಂಡ್ಬಿಡ್ತಾನೆ. ಯಾವುದೇ ಕಾರಣಕ್ಕೂ ನೆಗೆಟಿವಿಟಿಯನ್ನ ನೀವು ಬೆಳೆಸ್ಕೊಳಕ್ ಹೋಗಬೇಡಿ ಮತ್ತು ಅದನ್ನ ಬೆಳೆಸೋದಕ್ಕೂ ಕೂಡ ಹೋಗಬೇಡಿ. ಬಿ ಪಾಸಿಟಿವ್, ಎಷ್ಟು ಮಾಡಿದಿರೋ ನಿಮ್ಗೆ ಅಷ್ಟು ಸಿಕ್ಕೇ ಸಿಗುತ್ತೆ. ಪಾಸಿಟಿವ್ ಆಗಿ ಹೋಗಿ ಅಟೆಂಡ್ ಅನ್ನ ಮಾಡಿ. ಇನ್ನ ಪದಗಳ ಮಿತಿ ನಾನು ಆಲ್ರೆಡಿ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ 600 ಪದಗಳನ್ನ ಮೀರಕೂಡದು ಅಂತ ಇದೆ ಅಲ್ಲಿ. ಸೊ ಕ್ರಾಸ್ ಮಾಡಬೇಡಿ, ಆ ಲಿಮಿಟ್ ಅನ್ನ ಕ್ರಾಸ್ ಮಾಡೋದಕ್ಕೆ ಹೋಗಬೇಡಿ. ಈಗ 6 ಪೇಜ್ ಕೊಟ್ಟಿರ್ತಾನೆ ಓಕೆ, ಬಟ್ ಕೆಲವೊಬ್ರು ಜೀರಿಗೆ ಕಾಳು ಅಕ್ಷರನ ಬರೀತಿರ್ತಾರೆ. ಸೊ ಅಂಥವ್ರು ಏನ್ ಮಾಡ್ತಾರೆ, 6 ಪೇಜ್ ಪೂರ್ತಿ ಬರೆಯೋದಕ್ಕೆ ಹೋಗ್ತಾರೆ. ಸೊ ದಯವಿಟ್ಟು ಹಾಗೆ ಮಾಡೋದಕ್ಕೆ ಹೋಗಬೇಡಿ. ಲಿಮಿಟ್ ಎಷ್ಟಿರುತ್ತೋ 600 ಪದಗಳ ಒಳಗಡೆನೆ ನೀವು ಬರೆಯೋ ಪ್ರಯತ್ನವನ್ನ ಮಾಡಿ, ರೈಟ್? ಸೊ ಇದು ಒಂದು ಸಣ್ಣ ಒಂದು ಇಂಟ್ರೊಡಕ್ಷನ್, ಕೆಲವೊಂದಿಷ್ಟು ಕೀ ಪಾಯಿಂಟ್ಸ್ಗಳಿತ್ತು. ಲಾಸ್ಟ್ ಮೂಮೆಂಟ್ ಅಲ್ಲಿ ತಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ಮಾಡಿ ಹೇಳಿದ್ರೆ ಫಸ್ಟ್ ವಿದ್ಯಾರ್ಥಿಗಳು ಆಲ್ರೆಡಿ ಗೊತ್ತಿರ್ತಕ್ಕಂಥದ್ದು, ಹೊಸದೇನಿಲ್ಲ, ಬಟ್ ರಿಫ್ರೆಶ್ ಆಗಲಿ ನಿಮ್ಮ ಮೈಂಡ್ ಅಂತೇಳಿ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ಮಾಡಿ ಹಾಕಿದ್ರೆ I hope it will help you. So thank you all and good night.